ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ ನಮಸ್ಕಾರ. ರೈಲ್ವೆಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. Railway department model questions. ಮೊದಲ ಬಾರಿ ವಿಡಿಯೋ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ. ಮೊದಲನೇ ಕ್ವಶನ್, ಜೌಗು ಅನಿಲ ಎಂದು ಕರೆಯಲ್ಪಡುವ ಅನಿಲ ಯಾವುದು? ಮೀಥೇನ್. ಕರೆಯುತ್ತಾರೆ. Calcium hydroxide, nitrous oxide, sodium chloride, silver nitrate. ಸರಿಯಾದ ಉತ್ತರ ನೈಟ್ರಸ್ ಆಕ್ಸೈಡ್. ಒಂದು ಹಾರ್ಸ್ ಪವರ್ ಎಷ್ಟು ವ್ಯಾಟ್ಗಳಿಗೆ ಸಮ? 750 ವ್ಯಾಟ್ಗಳು, 1000 ವ್ಯಾಟ್ಗಳು, 500 ವ್ಯಾಟ್ಗಳು, 746 ವ್ಯಾಟ್ಗಳು. ಸರಿಯಾದ ಉತ್ತರ 746 ವ್ಯಾಟ್ಗಳು. ಕ್ಷಯರೋಗವು ದೇಹದ ಯಾವ ಅಂಗದ ಮೇಲೆ ಪರಿಣಾಮ ಬೀರುತ್ತದೆ? ಗಂಟಲು, ಹೃದಯ, ಶ್ವಾಸಕೋಶ, ಚರ್ಮ. ಸರಿಯಾದ ಉತ್ತರ ಶ್ವಾಸಕೋಶ. ಬಾಕ್ಸೈಟ್ ಯಾವ ಲೋಹದ ಅದಿರಾಗಿದೆ? ಸತು, ಕಬ್ಬಿಣ, ಅಲ್ಯೂಮಿನಿಯಂ, ತಾಮ್ರ. ಸರಿಯಾದ ಉತ್ತರ ಅಲ್ಯೂಮಿನಿಯಂ. ಈ ಕೆಳಗಿನ ಯಾವುದನ್ನು ಕಂಡುಹಿಡಿಯಲು ಸಿಸ್ಮೋಗ್ರಾಫನ್ನು ಬಳಸುತ್ತಾರೆ? ಸಾಗರ ಪ್ರವಾಹ, ಭೂಕುಸಿತ, ಜ್ವಾಲಾಮುಖಿ, ಭೂಕಂಪನಗಳು. ಸರಿಯಾದ ಉತ್ತರ ಭೂಕಂಪನಗಳು. ಡಯಾಲಿಸಿಸನ್ನು ಯಾವ ಚಿಕಿತ್ಸೆಗೆ ಬಳಸುತ್ತಾರೆ? ಮೆದುಳಿನ ಕಾಯಿಲೆಗೆ, ಹೃದಯಕ್ಕೆ, ಕಿಡ್ನಿಯ ದೌರ್ಬಲ್ಯಕ್ಕೆ, ಶ್ವಾಸಕೋಶದ ದೌರ್ಬಲ್ಯಕ್ಕೆ. ಸರಿಯಾದ ಉತ್ತರ ಕಿಡ್ನಿಯ ದೌರ್ಬಲ್ಯಕ್ಕೆ. ಮಾನವರಲ್ಲಿರುವ ಒಟ್ಟು ಬೆನ್ನೆಲುಬುಗಳು ಎಷ್ಟು? 26, 34, 35, 30. ಸರಿಯಾದ ಉತ್ತರ 26. ಈ ಕೆಳಗಿನ ಲೋಹಗಳಲ್ಲಿ ಅತಿ ಗಟ್ಟಿಯ ಲೋಹ ಯಾವುದು? ವಜ್ರ, ಉಕ್ಕು, ಜಿಪ್ಸಮ್, ಪ್ಲಾಟಿನಂ. ಸರಿಯಾದ ಉತ್ತರ ಪ್ಲಾಟಿನಂ. ಸಸ್ಯಗಳ ಹರಿತ್ತು ಬೆಳಕಿನ ಯಾವ ಭಾಗವನ್ನು ಹೀರಿಕೊಳ್ಳುತ್ತದೆ? ಕೆಂಪು ಮತ್ತು ಕಿತ್ತಳೆ, ಹಳದಿ ಮತ್ತು ಕೆಂಪು, ನೇರಳೆ ಬಣ್ಣ ಮತ್ತು ಹಳದಿ, ನೀಲಿ ಮತ್ತು ಕೆಂಪು. ಸರಿಯಾದ ಉತ್ತರ ನೀಲಿ ಮತ್ತು ಕೆಂಪು. ಸಾಮಾನ್ಯ ವಯಸ್ಕ ಮಾನವನೊಬ್ಬನ ದೇಹದಲ್ಲಿರುವ ರಕ್ತವೆಷ್ಟು? 5ರಿಂದ 6 ಲೀಟರ್, 4ರಿಂದ 5 ಲೀಟರ್, 7ರಿಂದ 8 ಲೀಟರ್, 8ರಿಂದ 10 ಲೀಟರ್. ಸರಿಯಾದ ಉತ್ತರ 5ರಿಂದ 6 ಲೀಟರ್.
ಸ್ಪರ್ಧಾರ್ಥಿಗಳಲ್ಲಿ ವಿನಂತಿ, ನೆಟ್ವರ್ಕ್ ಅಡಚಣೆಯಿಂದ ವಿಡಿಯೋ ಬರ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ಯಾರು ವಿಡಿಯೋವನ್ನು ಪೌಸ್ ಮಾಡಬೇಡಿ. ಒಂದು ಸೆಕೆಂಡ್. ದಯವಿಟ್ಟು ವಿಡಿಯೋ ಪೌಸ್ ಮಾಡದೆ ನೋಡಿ. ನೆಕ್ಸ್ಟ್ ಕ್ವೆಶನ್, ಸೋಲಾರ ಶಕ್ತಿಯನ್ನು ಪರಿವರ್ತಿಸಲು ಬೇಕಾಗುವ ಲೋಹ ಯಾವುದು? ಟ್ಯಾಂಟಾಲಮ್, ಸಿಲಿಕಾನ್, ಬೆರಿಲಿಯಂ, ಶುದ್ಧ ಇಂಗಾಲ. ಸರಿಯಾದ ಉತ್ತರ ಸಿಲಿಕಾನ್. Not ಎಂಬುದು ಯಾವುದರ ವೇಗವನ್ನು ಅಳೆಯುವ ಮಾನವಾಗಿದೆ? ವಾಹನಗಳು, ವಿಮಾನಗಳು, ಹಡಗುಗಳು, ಕ್ಷಿಪಣಿಗಳು. ಸರಿಯಾದ ಉತ್ತರ ಹಡಗುಗಳು. ಈ ಕೆಳಗಿನ ಯಾವುದು ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸುವುದಿಲ್ಲ? ಸಾರಜನಕ, ಹೀಲಿಯಂ, ಕ್ಲೋರಿನ್, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ಹೀಲಿಯಂ. ಸಾಮಾನ್ಯ ಮನುಷ್ಯನೊಬ್ಬನ ಹೃದಯ ನಿಮಿಷವೊಂದರಲ್ಲಿ ಸರಾಸರಿ ಎಷ್ಟು ಬಾರಿ ಬಡಿಯುತ್ತದೆ? 60 ಬಾರಿ, 80 ಬಾರಿ, 64 ಬಾರಿ, 72 ಬಾರಿ. ಸರಿಯಾದ ಉತ್ತರ 72 ಬಾರಿ. ಸಾಮಾನ್ಯ ಮನುಷ್ಯ ರಕ್ತದಲ್ಲಿರುವ ಪ್ಲೇಟ್ಲೆಟ್ಸ್ಗಳ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. 1. ಪ್ಲೇಟ್ಲೆಟ್ಸ್ಗಳ ಜೀವಿತಾವಧಿ 5ರಿಂದ 9 ದಿನಗಳು ಮಾತ್ರ. 2. ಪ್ಲೇಟ್ಲೆಟ್ಸ್ಗಳು ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. 3. ಪ್ರತಿ 450 ಮಿಲಿ ರಕ್ತದಲ್ಲಿ 5% ಪ್ಲೇಟ್ಲೆಟ್ಸ್ಗಳು ಇರುತ್ತವೆ. 4. ಆರೋಗ್ಯವಂತ ಮನುಷ್ಯನಲ್ಲಿ ಸಾಮಾನ್ಯವಾಗಿ 2.5 ಲಕ್ಷಕ್ಕೂ ಹೆಚ್ಚು ಪ್ಲೇಟ್ಲೆಟ್ಸ್ಗಳಿರುತ್ತವೆ. ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. 1, 3 ಮತ್ತು 4, 2, 3 ಮತ್ತು 4, 1, 2 ಮತ್ತು 3, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಸರಿ. ನೆಕ್ಸ್ಟ್, ಜೀವ ವಿಕಾಸದ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂಬುದಕ್ಕೆ ಅತ್ಯಂತ ಸಮ್ಮತ ವಿವರಣೆಯನ್ನು ನೀಡಿದ ವಿಜ್ಞಾನಿ ಯಾರು? Robert Hooke, Charles Darwin, Thomas Alva Edison, ಯಾರೂ ಅಲ್ಲ. ಸರಿಯಾದ ಉತ್ತರ ಚಾರ್ಲ್ಸ್ ಡಾರ್ವಿನ್. ನೆಕ್ಸ್ಟ್, ಪಿಟ್ಯೂಟರಿ ಗ್ರಂಥಿಯು ಮಾನವ ದೇಹದ ಯಾವ ಭಾಗದ ಒಳಗೆ ಇರುತ್ತದೆ? ಕುತ್ತಿಗೆ, ಕಾಲು, ಹೊಟ್ಟೆ, ತಲೆ. ಸರಿಯಾದ ಉತ್ತರ ತಲೆ.
ಅತಿ ಹೆಚ್ಚು ಕಾಲ ಬದುಕಬಲ್ಲ ಪ್ರಾಣಿ ಯಾವುದು? ಆನೆ, ಹುಲಿ, ಆಮೆ, ಕರಡಿ. ಸರಿಯಾದ ಉತ್ತರ ಆಮೆ. ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆಯ ಅನಿಲ ಆಗಿರುವುದಿಲ್ಲ? ಸಾರಜನಕ, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಇಂಗಾಲದ ಮೊನಾಕ್ಸೈಡ್. ಸರಿಯಾದ ಉತ್ತರ ಆಮ್ಲಜನಕ. ಶಬ್ದವನ್ನು ಅಳೆಯುವ ಮಾನಕ್ಕೆ ಏನೆಂದು ಕರೆಯುತ್ತಾರೆ? ಸ್ಟೆಥಸ್ಕೋಪ್, ಅಮ್ಮಿಮೀಟರ್, ಬ್ಯಾರೋಮೀಟರ್, ಡೆಸಿಬಲ್. ಸರಿಯಾದ ಉತ್ತರ ಡೆಸಿಬಲ್. ಭೋಪಾಲ ಅನಿಲ ದುರಂತದಲ್ಲಿ ಸೋರಿಕೆಯಾದ ಅನಿಲ ಯಾವುದು? Carbon monoxide, methyl isocyanate, ethyl cyanide, ಇದು ಯಾವುದೂ ಅಲ್ಲ. ಸರಿಯಾದ ಉತ್ತರ ಮೀಥೈಲ್ ಐಸೋಸೈನೈಟ್. ಹಗಲಿನಲ್ಲಿ ಸಸ್ಯಗಳು ಏನನ್ನು ಉತ್ಪತ್ತಿ ಮಾಡುತ್ತವೆ? ಕಾರ್ಬನ್ ಡೈಆಕ್ಸೈಡ್, ಸಾರಜನಕ, ಆಮ್ಲಜನಕ, ರಂಜಕ. ಸರಿಯಾದ ಉತ್ತರ ಆಮ್ಲಜನಕ. ವಿವಿಧ ನಕ್ಷತ್ರಗಳ ವಿವಿಧ ಬಣ್ಣಕ್ಕೆ ಕಾರಣವೇನು? ಒತ್ತಡದಲ್ಲಿನ ವ್ಯತ್ಯಾಸದ ಪ್ರಮಾಣ, ಸಾಂದ್ರತೆಯಲ್ಲಿನ ವ್ಯತ್ಯಾಸದ ಪ್ರಮಾಣ, ಉಷ್ಣತೆಯಲ್ಲಿನ ವ್ಯತ್ಯಾಸದ ಪ್ರಮಾಣ, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಾಂದ್ರತೆಯಲ್ಲಿನ ವ್ಯತ್ಯಾಸದ ಪ್ರಮಾಣ. ಈ ಕೆಳಗಿನ ಯಾವುದು ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸುವುದಿಲ್ಲ? ಸಾರಜನಕ, ಹೀಲಿಯಂ, ಅಯೋಡಿನ್, ಕ್ಲೋರಿನ್. ಸರಿಯಾದ ಉತ್ತರ ಹೀಲಿಯಂ. ನೆಕ್ಸ್ಟ್, ರಕ್ತ ಪರಿಚಲನೆ ಕುರಿತಂತೆ ಮೊದಲ ಬಾರಿಗೆ ವಿವರಿಸಿದ ವಿಜ್ಞಾನಿ ಯಾರು? William Harvey, Ronald Ross, Antonie van Leeuwenhoek, Gregor Mendel. ಸರಿಯಾದ ಉತ್ತರ ವಿಲಿಯಂ ಹಾರ್ವೆ. ಎಡ್ವರ್ಡ್ ಜೆನ್ನರ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಟೈಫಾಯಿಡ್, ಪ್ಯಾರಾಲಿಸಿಸ್, ಕಾಲರಾ, ಸಿಡುಬು. ಸರಿಯಾದ ಉತ್ತರ ಸಿಡುಬು. ಜಲಗಾಜು ರಾಸಾಯನಿಕವಾಗಿ ಏನು? Sodium silicate, potassium silicate, calcium silicate, aluminium silicate. ಸರಿಯಾದ ಉತ್ತರ ಸೋಡಿಯಂ ಸಿಲಿಕೇಟ್. ವಿನೆಗರ್ನ ರಾಸಾಯನಿಕ ಹೆಸರೇನು? Propionic acid, butyric acid, ethanoic, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ಇಥಾನಿಕ್. ಎಲೆಕ್ಟ್ರಿಕಲ್ ಇನ್ಸುಲೇಟರ್ ತಯಾರಿಕೆಯಲ್ಲಿ ಹೆಚ್ಚಾಗಿ ಬಳಸಲ್ಪಡುವ ಅಲ್ಯೂಮಿನಿಯೋ ಸಿಲಿಕೇಟ್ ಲೋಹ ಯಾವುದು? Manganese, mica, bauxite, chromite. ಸರಿಯಾದ ಉತ್ತರ ಮೈಕಾ. ಶುಷ್ಕ ಮಂಜುಗಡ್ಡೆ ಎಂದರೆ? ಘನ ಕಾರ್ಬನ್ ಡೈಆಕ್ಸೈಡ್, ಘನ ಅಮೋನಿಯಾ, ಘನ ಸಲ್ಫರ್ ಡೈಆಕ್ಸೈಡ್, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ಚಾಕೊಲೇಟ್ಗಳಲ್ಲಿ ಈ ಕೆಳಗಿನ ಯಾವ ಅಂಶ ಜಾಸ್ತಿ ಇರುವುದರಿಂದ ಅವುಗಳು ಆರೋಗ್ಯಕ್ಕೆ ಹಾನಿಕರ? ಸತು, ಸೀಸ, ಕೋಬಾಲ್ಟ್, ನಿಕ್ಕಲ್. ಸರಿಯಾದ ಉತ್ತರ ಸೀಸ. ಈ ಕೆಳಗಿನ ಯಾವುದು ವಿಟಮಿನ್ ಸಿಯನ್ನು ಹೊಂದಿರುತ್ತದೆ? ಸೇಬು, ಬಾಳೆಹಣ್ಣು, ಪಪ್ಪಾಯಿ, ಗೂಸ್ಬೆರ್ರಿ. ಸರಿಯಾದ ಉತ್ತರ ಗೂಸ್ಬೆರ್ರಿ.
ಹೋಗಮ್ಮ ಪೂಜಾ ಸೊಸೆ.
ಮಾನವ ದೇಹದಲ್ಲಿ ಕೊಬ್ಬು ಎಲ್ಲಿ ಶೇಖರಣೆಯಾಗುತ್ತದೆ? ಯಕೃತ್, ಸೀಜ ಸಿಪ್ಪೆ, ಹೊರಚರ್ಮ, ಮೆದುಸುಳ್ಳ ಉತಕ. ಸರಿಯಾದ ಉತ್ತರ ಮೆದುಸುಳ್ಳ ಉತಕ. ಆಭರಣಗಳನ್ನು ತಯಾರಿಸಲು ಚಿನ್ನದೊಂದಿಗೆ ಮಿಶ್ರ ಮಾಡುವ ಲೋಹ ಯಾವುದು? ಪ್ಲಾಟಿನಂ, ಸತು, ತಾಮ್ರ, ಇವು ಯಾವುದೂ ಅಲ್ಲ. ಸರಿಯಾದ ಉತ್ತರ ತಾಮ್ರ. ಯಾವುದರ ರೋಗವನ್ನು ಕಂಡುಹಿಡಿಯಲು ECG ಪರೀಕ್ಷೆಯನ್ನು ಮಾಡುತ್ತಾರೆ? ಮೆದುಳು, ಕಿಡ್ನಿ, ಹೃದಯ, ಕರಳು. ಸರಿಯಾದ ಉತ್ತರ ಹೃದಯ. ಮನುಷ್ಯ ದೇಹವನ್ನು ಬೆಳಗಿನ ಸೂರ್ಯಕಿರಣಗಳಿಗೆ ಒಡ್ಡುವುದರಿಂದ ಯಾವ ವಿಟಮಿನ್ ಉತ್ಪತ್ತಿಯಾಗುತ್ತದೆ? Vitamin A, vitamin B, vitamin C, vitamin D. ಸರಿಯಾದ ಉತ್ತರ ವಿಟಮಿನ್ ಡಿ. ಈ ಕೆಳಗಿನವುಗಳಲ್ಲಿ ವಾಯುವಿನಲ್ಲಿ ಅತಿ ವೇಗವಾಗಿ ಯಾವುದು ಚಲಿಸುವುದು? ವಿಮಾನ, ರಾಕೆಟ್, ಬೆಳಕು, ಶಬ್ದ. ಸರಿಯಾದ ಉತ್ತರ ಬೆಳಕು. ಸ್ಟೈನ್ಲೆಸ್ ಸ್ಟೀಲ್ ಯಾವುದರ ಮಿಶ್ರಲೋಹವಾಗಿದೆ? ಕಬ್ಬಿಣ ಮತ್ತು ನಿಕ್ಕಲ್, ಕಬ್ಬಿಣ ಮತ್ತು ಸತು, ಕಬ್ಬಿಣ ಮತ್ತು ಅಲ್ಯೂಮಿನಿಯಂ, ಕಬ್ಬಿಣ ಮತ್ತು ಕ್ರೋಮಿಯಂ. ಸರಿಯಾದ ಉತ್ತರ ಕಬ್ಬಿಣ ಮತ್ತು ಕ್ರೋಮಿಯಂ. ಈ ಕೆಳಗಿನ ಯಾವ ಜೋಡಿಯು ತಪ್ಪಾಗಿ ಹೊಂದಿಕೆಯಾಗಿದೆ? Virus AIDS, bacteria typhoid, insulin diabetes, jaundice kidney. ಸರಿಯಾದ ಉತ್ತರ
ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಪೂಜಾ.
ಜಾಂಡೀಸ್ ಕಿಡ್ನಿ. ಜಾಂಡೀಸ್ ಕಿಡ್ನಿಗೆ ಸಂಬಂಧಿಸುವುದಿಲ್ಲ. ನೆಕ್ಸ್ಟ್, ಈ ಕೆಳಗಿನ ಯಾವುದು ಮುಖ್ಯವಾಗಿ ನೀರಿನಿಂದ ಬರುವ ಕಾಯಿಲೆಯಾಗಿದೆ? ಮಲೇರಿಯಾ, ಶೀತ, ಕಾಲರ, ಕಪಾಳಬಾವು. ಸರಿಯಾದ ಉತ್ತರ ಕಾಲರ. ನೆಕ್ಸ್ಟ್, ಆಮ್ಲಜನಕವನ್ನು ಕಂಡುಹಿಡಿದವರು ಯಾರು? Rutherford, Mendeleev, William Harvey, Priestley. ಸರಿಯಾದ ಉತ್ತರ
ಒಬ್ರಿಗೊಬ್ರು ಭಾವನೆಗಳನ್ನ
ಪ್ರೀಸ್ಟಲಿ.
ಈ ಕೆಳಗಿನ ಯಾವ ಆಹಾರವು ಹೃದಯ ರೋಗಿಗಳಿಗೆ ಕಡಿಮೆ ಹಾನಿಕರ?
ಆದ್ರೆ ಆದಷ್ಟು ಬೇಗ ಪೂಜಾ ಪ್ರೆಗ್ನೆಂಟ್ ಆಗಿದ್ಯಾ ಅಂತ
ಕೋಳಿ, ಮೀನು, ಮೊಟ್ಟೆ, ಕೆಂಪು ಮಾಂಸ.
ಇಲ್ಲಿಂದ ಹೊರಗಡೆ
ಸರಿಯಾದ ಉತ್ತರ ಮೀನು. ಫೋಟೋಗ್ರಫಿಯಲ್ಲಿರುವ ಪ್ರಮುಖ ಬೆಳಕುಗಳೆಂದರೆ ಕೆಂಪು, ನೀಲಿ, ಹಸಿರು, ಕೆಂಪು, ನೀಲಿ, ಹಳದಿ, ಕೆಂಪು, ಹಳದಿ ಮತ್ತು ಹಸಿರು, ನೀಲಿ, ಹಳದಿ, ಹಸಿರು. ಸರಿಯಾದ ಉತ್ತರ ಕೆಂಪು, ನೀಲಿ, ಹಸಿರು. ವಾಯು ಮಾಲಿನ್ಯವನ್ನುಂಟು ಮಾಡುವ ಪ್ರಮುಖ ಅನಿಲಕ್ಕೆ ಉದಾಹರಣೆ? ಸಾರಜನಕ, ಆಮ್ಲಜನಕ, ಕಾರ್ಬನ್ ಮೊನಾಕ್ಸೈಡ್, ಹೀಲಿಯಂ. ಸರಿಯಾದ ಉತ್ತರ ಕಾರ್ಬನ್ ಮೊನಾಕ್ಸೈಡ್. ದಯವಿಟ್ಟು ಕ್ಷಮಿಸಿ, ನೆಟ್ವರ್ಕ್ ಅಡಚಣೆಯಿಂದ ಈ ರೀತಿ ತೊಂದರೆಯಾಗುತ್ತಿದೆ. ದಯವಿಟ್ಟು ವಿಡಿಯೋವನ್ನು ಪೌಸ್ ಮಾಡದೆ ನೋಡಿ. ಎಲ್ಲ ಪರೀಕ್ಷೆಗಳಿಗೂ ತುಂಬ ಉಪಯುಕ್ತವಾಗುತ್ತದೆ. ವಿಡಿಯೋ ಅಡಚಣೆಯಿಂದಾಗಿ ಕ್ಷಮಿಸಿ. ದಯವಿಟ್ಟು ವಿಡಿಯೋ ಪೌಸ್ ಮಾಡಬೇಡಿ. ಮನೆಯಲ್ಲಿರುವ ನೊಣಗಳು ಯಾವ ಕಾಯಿಲೆಯನ್ನು ಹರಡುತ್ತವೆ? ಮಲೇರಿಯಾ, ಫ್ಲೂ, ಸಾಮಾನ್ಯ ಶೀತ, ಟೈಫಾಯಿಡ್. ಸರಿಯಾದ ಉತ್ತರ ಫ್ಲೂ. ಬಟ್ಟೆಯ ಮೇಲಿರುವ ಇಂಕು ಮತ್ತು ತುಕ್ಕಿನ ಕಲೆಗಳನ್ನು ತೆಗೆಯಲು ಈ ಕೆಳಗಿನ ಯಾವುದನ್ನು ಬಳಸುತ್ತಾರೆ? ಆಕ್ಸಾಲಿಕ್ ಆಸಿಡ್, ಆಲ್ಕೋಹಾಲ್, ಈಥೇರ್, ಸೀಮೆ ಎಣ್ಣೆ. ಸರಿಯಾದ ಉತ್ತರ ಆಕ್ಸಾಲಿಕ್ ಆಸಿಡ್. ಕಿತ್ತಳೆ ಮತ್ತು ನಿಂಬು ಹಣ್ಣಿನಲ್ಲಿರುವ ವಿಟಮಿನ್ ಯಾವುದು? Vitamin A, vitamin B, vitamin C, vitamin D. ಸರಿಯಾದ ಉತ್ತರ ವಿಟಮಿನ್ ಸಿ. ಲೋಹಗಳ ಯಾವ ಗುಣದಿಂದಾಗಿ ಅವುಗಳನ್ನು ತೆಳು ತಗಡುಗಳನ್ನಾಗಿ ಮಾಡಬಹುದು? ಅನುರಣನ ಗುಣ, ಕರ್ಷಕ ಬಲ, ತುಂತುರು ಕರಣಿಯಂತೆ, ಮೃದುತ್ವ.
ಲಾಯರ್ ಸಾಹೇಬ್ರೆ, ಸರೋಜಾ ಕೇಸ್ ಬಗ್ಗೆ ಏನಾಯ್ತು?
ಸರಿಯಾದ ಉತ್ತರ,
ರೆಡಿ ಮಾಡ್ತಿದ್ದೀವಿ. ಆದ್ರೆ ಕೇಸ್ ಫೈಲ್ ಮಾಡೋದಕ್ಕೂ ಮುಂಚೆ
ಇದಕ್ಕೆ ಸರಿಯಾದ ಉತ್ತರ ತುಂತುರು ಕರಣಿಯಂತೆ.
ಲಾಯರ್ ಸಾಹೇಬ್ರೆ,
ಚೆನ್ನಾಗಿ ಕಳಿತ ಮಾವಿನ ಹಣ್ಣು ಯಾವ ವಿಟಮಿನ್ ಹೊಂದಿರುತ್ತದೆ?
ಅರಮನೆಗೆ ಕರ್ಕೊಂಡ್ ಬಂದಿದ್ದ.
Vitamin E, vitamin B, vitamin A, vitamin C.
ನಾನವಾಗ ಅವನ ಮೇಲೆ ಕೋಪ ಮಾಡ್ಕೊಂಡು ಈ ಅರಮನೆನ ಬಿಟ್ಟು ಹೋಗಿದ್ದೆ. ಅವಾಗಿಂದ ನಿಧಾನವಾಗಿ ಸರೋಜ ಸೊಸೆ ಎಲ್ಲಾನು ತನ್ನ ಹಿಡ್ತದಲ್ಲಿ ಇಟ್ಕೊಳಕ್ಕೆ ಶುರು ಮಾಡ್ಬಿಟ್ಲು.
ಸರಿಯಾದ ಉತ್ತರ ವಿಟಮಿನ್ ಎ.
ಹಾಗೆ ದಡ ಸೊಸೆ ವಿಷಯ ಕೂಡ ನಾನ್ ನಿಮ್ಮ ಹತ್ರ ಹೇಳಿದ್ದೆ.
ನೆಕ್ಸ್ಟ್ ಕ್ವಶನ್, ಬಣ್ಣದ ಟೆಲಿವಿಷನ್ಗಳಲ್ಲಿ ಬಳಸುವ ಪ್ರಾಥಮಿಕ ಬಣ್ಣಗಳೆಂದರೆ?
ಸೊಸೆ ಈ ಮನೆಗೆ ಏನು ಅನ್ನೋದನ್ನ ನಾನು ನೋಡ್ಬೇಕು ಅಂದ್ರೆ
ಹಸಿರು, ಹಳದಿ ಮತ್ತು ನೇರಳೆ, ನೀಲಿ, ಹಸಿರು ಮತ್ತು ಕೆಂಪು, ನೇರಳೆ, ಕೆಂಪು ಮತ್ತು ಕಿತ್ತಳೆ, ನೀಲಿ, ಹಸಿರು ಮತ್ತು ನೇರಳೆ.
ನಾನು ಸರೋಜ ಸೊಸೆ ಕೈಯಲ್ಲಿ ಕಾಸು ಉರುಳೋದನ್ನ ನೋಡ್ಬೇಕು.
ಸರಿಯಾದ ಉತ್ತರ ನೀಲಿ, ಹಸಿರು ಮತ್ತು ಕೆಂಪು. ಈ ಕೆಳಗಿನ ಯಾವುದು ಹೆಚ್ಚಿನ ಶಾಖ ಸಾಮರ್ಥ್ಯವನ್ನು ಹೊಂದಿದೆ? ಚಿನ್ನದ ತುಣುಕು, ಬೆಂಜಿನ, ಕಬ್ಬಿಣದ ತುಣುಕು, ನೀರು. ಸರಿಯಾದ ಉತ್ತರ ಕಬ್ಬಿಣದ ತುಣುಕು.
ಈ ಕೆಳಗಿನ ಯಾವುದು ಉರುಳೆಯಾಕಾರದ ಉದ್ದವಾದ ಹುಳು? ಸೂಜಿ ಹುಳು, ಯಕೃತ ಸಪಾಟಿ, ಅಷ್ಟಪಾದಿ, ಲಾಡಿ ಹುಳು. ಸರಿಯಾದ ಉತ್ತರ ಲಾಡಿ ಹುಳು. ಅಣುಬಾಂಬ್ ಕಂಡುಹಿಡಿದವರು ಯಾರು? Carrier, Otto Hahn, E Torricelli, C Babbage. ಸರಿಯಾದ ಉತ್ತರ
ಹಾಗೂ ಸರೋಜಾ ಮದ್ವೆನ ಕೋರ್ಟಲ್ಲಿ ಮಾನ್ಯತೆ ಸಿಗದೆ
ಒಟ್ಟೋ ಹಾನ್. ನೆಕ್ಸ್ಟ್, ವಾಯುಭಾರ ಮಾಪಕ ಕಂಡುಹಿಡಿದವರು ಯಾರು? Carrier, Otto Hahn, E Torricelli, C Babbage. ಸರಿಯಾದ ಉತ್ತರ ಇ ಟೊರೆಸೆಲ್ಲಿ. ಕಾರು ಪೆಟ್ರೋಲ್ ಕಂಡುಹಿಡಿದವರು ಯಾರು? Rudolf, Michael Faraday, Alfred Nobel, Carl Benz. ಸರಿಯಾದ ಉತ್ತರ, ಇದಕ್ಕೆ ಸರಿಯಾದ ಉತ್ತರ ಕಾರ್ಲ್ ಬೆಂಜ್. ಕಂಪ್ಯೂಟರ್ ಕಂಡುಹಿಡಿದವರು ಯಾರು? Rudolf, Michael Faraday, E Torricelli, Charles Babbage. ಸರಿಯಾದ ಉತ್ತರ Charles Babbage. Next, diesel engine ಕಂಡುಹಿಡಿದವರು ಯಾರು? Carrier, Otto Hahn, Rudolf Diesel, Stephenson. ಸರಿಯಾದ ಉತ್ತರ ರುಡಾಲ್ಫ್ ಡೀಸೆಲ್. ನೆಕ್ಸ್ಟ್, ಡೈನಾಮೈಟ್ ಕಂಡುಹಿಡಿದವರು ಯಾರು? Rudolf, Alfred Nobel, Otto Hahn, E Torricelli. ಸರಿಯಾದ ಉತ್ತರ ಇದಕ್ಕೆ ಆಲ್ಫ್ರೆಡ್ ನೊಬೆಲ್. ಡೈನಮೋ ಕಂಡುಹಿಡಿದವರು ಯಾರು? Carrier, Michael Faraday, Louis Pasteur, James Chadwick. ಸರಿಯಾದ ಉತ್ತರ ಮೈಕಲ್ ಫ್ಯಾರಡೆ. ವಿದ್ಯುತ್ ಬಲ್ಬ್ ಕಂಡುಹಿಡಿದವರು ಯಾರು? Thomas Alva Edison, J Marconi, John Boyd, Isaac Pitman. ಸರಿಯಾದ ಉತ್ತರ ಥಾಮಸ್ ಅಲ್ವಾ ಎಡಿಸನ್. ಎಲೆಕ್ಟ್ರಾನ್ ಕಂಡುಹಿಡಿದವರು ಯಾರು? James Chadwick, Louis Pasteur, Fahrenheit, J J Thomson. ಸರಿಯಾದ ಉತ್ತರ J J Thomson. Railway engine ಕಂಡುಹಿಡಿದವರು ಯಾರು? Stephenson, Louis Pasteur, John Boyd, Isaac Pitman. ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಸ್ಟೀವನ್ಸನ್. ಗ್ರಾಮಫೋನ್ ಕಂಡುಹಿಡಿದವರು ಯಾರು? Carrier, Otto Hahn, Thomas Alva Edison, James Watt. ಸರಿಯಾದ ಉತ್ತರ ಥಾಮಸ್ ಅಲ್ವಾ ಎಡಿಸನ್. ಲೇಸರ್ ಕಂಡುಹಿಡಿದವರು ಯಾರು? Charles Townes, William Roentgen, Landsteiner, Isaac Pitman. ಸರಿಯಾದ ಉತ್ತರ Charles Stones. Neutron ಕಂಡುಹಿಡಿದವರು ಯಾರು? James Chadwick, Louis Pasteur, E Torricelli, William Harvey. ಸರಿಯಾದ ಉತ್ತರ
ನಮಸ್ಕಾರ ಸರ್, ನನ್ನ ಹೆಸರು ಗೋವಿಂದ ಅಂತ. ಇವಳು ನನ್ನ ಹೆಂಡತಿ ಗೀತಾ. ನಮಸ್ಕಾರ. ಏನಾಗಬೇಕಿತ್ತು?
ಜೇಮ್ಸ್ ಚಾಡವಿಕ್.
ಸ್ವಲ್ಪ ಬಂಡವಾಳ ಇದೆ ಅಷ್ಟೇ.
ಪಾಶ್ಚರೀಕರಣ ಕಂಡುಹಿಡಿದವರು ಯಾರು? Rudolf E G Otis, Taylor ಮತ್ತು ಯಂಗ್, ಲೂಯಿಸ್ ಪಾಶ್ಚರ್. ಸರಿಯಾದ ಉತ್ತರ ಲೂಯಿಸ್ ಪಾಶ್ಚರ್. ಪ್ರಿಂಟಿಂಗ್ ಪ್ರೆಸ್ ಕಂಡುಹಿಡಿದವರು ಯಾರು? G Marconi, Nikola Tesla, J Gutenberg, James Watt. ಸರಿಯಾದ ಉತ್ತರ
ಹೇಳಿ ಅಣ್ಣ, ಏನದು?
ಜೆ ಗುಟೆನ್ಬರ್ಗ್. ರಾಡರ್ ಕಂಡುಹಿಡಿದವರು ಯಾರು? ಜಿ ಮಾರ್ಕೋನಿ, ಟೇಲರ್ ಮತ್ತು Young, Charles Stones, C Babbage. ಸರಿಯಾದ ಉತ್ತರ ಟೇಲರ್ ಮತ್ತು ಯಂಗ್. ರೇಡಿಯಂ ಕಂಡುಹಿಡಿದವರು ಯಾರು? ಮೇರಿ ಮತ್ತು Pierre Curie, Landsteiner, Isaac Pitman, William Harvey. ಸರಿಯಾದ ಉತ್ತರ ಮೇರಿ ಮತ್ತು ಪಿಯರೆ ಕ್ಯೂರಿ. ರೇಡಿಯೋ ಕಂಡುಹಿಡಿದವರು ಯಾರು? Rudolf G Marconi, William Einthoven, Nikola Tesla. ಸರಿಯಾದ ಉತ್ತರ William J Marconi. Steam engine ಕಂಡುಹಿಡಿದವರು ಯಾರು? Landsteiner, Alfred Nobel, Michael Slim, James Watt. ಸರಿಯಾದ ಉತ್ತರ ಜೇಮ್ಸ್ ವ್ಯಾಟ್. ನೆಕ್ಸ್ಟ್, ಟೆಲಿಫೋನ್ ಕಂಡುಹಿಡಿದವರು ಯಾರು? John Baird, Fahrenheit, Alexander Graham Bell, Rudolf Diesel. ಸರಿಯಾದ ಉತ್ತರ Alexander Graham Bell. Next, television ಕಂಡುಹಿಡಿದವರು ಯಾರು? J L Baird, Louis Pasteur, Joseph Priestley, William Crookes. ಸರಿಯಾದ ಉತ್ತರ ಜೆ ಎಲ್ ಬಿಯರ್ಡ್. ಎಕ್ಸ್ರೇ ಕಂಡುಹಿಡಿದವರು ಯಾರು? James Chadwick, William Roentgen, William Einthoven, William Harvey. ಸರಿಯಾದ ಉತ್ತರ ವಿಲಿಯಂ ರಾಂಟ್ಜೆನ್. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಉಪಯುಕ್ತವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.